ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ C A ಆಗುವಂಥ ಒಂದು ಯೋಗ, ಅಂದರೆ ಚಾರ್ಟರ್ಡ್ ಅಕೌಂಟೆಂಟ್ ಆಗುವಂಥ ಒಂದು ಯೋಗ ಜಾತಕದಲ್ಲಿ ಯಾವುದೆಲ್ಲ ಒಂದು ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. C A ಅಂತ ಹೇಳಿದ್ರೆ ಒಳ್ಳೆಯ ಒಂದು ಉನ್ನತ ಮಟ್ಟದ ಪ್ರೊಫೆಷನ್ ಅಂತ ಹೇಳ್ಬೋದು, ಚಾರ್ಟರ್ಡ್ ಅಕೌಂಟ್ ಅಕೌಂಟೆಂಟ್. ಅದು ಯಾವ ಥರ ಜಾತಕದಲ್ಲಿ ಆಗುತ್ತೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೆಲವು ಬೇಸಿಕ್ ರೂಲ್ಸ್ ಇದೆ. ಈ ಯೋಗ ಆಗಬೇಕಾದ್ರೆ ಬುಧ ಚೆನ್ನಾಗಿರ್ಬೇಕು. ಬುಧ ಅಂತ ಹೇಳಿದ್ರೆ ಕಾಮರ್ಸ್ಗೆ ಕಾರಕ. ಬುಧ ಗ್ರಹ ಕಾಮರ್ಸ್, ವಾಣಿಜ್ಯ ಶಾಸ್ತ್ರಕ್ಕೆ ಕಾರಣಕ ಕಾರಕ ಆಗ್ತಾನೆ. ಬುಧ ಚೆನ್ನಾಗಿದ್ದಾಗ ನೀವು ಅಕೌಂಟಿಂಗ್ ಫೀಲ್ಡಲ್ಲಿ ಚೆನ್ನಾಗಿರ್ತೀರಿ. ಬುಧ ಬೇಸಿಕ್ ಪಾಯಿಂಟ್ ಅಂತ ಹೇಳಿದ್ರೆ ಗುರ ತುಂಬ ಬುಧ ತುಂಬ ಚೆನ್ನಾಗಿರ್ಬೇಕು. ಬುಧ ಇಲ್ಲಿರ್ಬೇಕು, ಇಲ್ಲಿ ಮಿಥುನದಲ್ಲಿರಬೇಕು ಅಥವಾ ಕನ್ಯಾದಲ್ಲಿರಬೇಕು, ಅಥವಾ ಏನಾದರೂ ಒಂದು ಒಳ್ಳೆ ಕೇಂದ್ರ ಒಳ್ಳೆಯ ಒಂದು ಪೊಸಿಷನಲ್ಲಿರಬೇಕು ಲಗ್ನದಲ್ಲಿ, ಅಥವಾ ಒಳ್ಳೆ ಪೊಸಿಷನಲ್ಲಿ ಇರಬೇಕು ಬುಧ ಗ್ರಹ. ನೆಕ್ಸ್ಟ್ ಮೇನ್ ರೂಲ್ಸನ್ನು ನೋಡೋಣ. ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಲಗ್ನದಿಂದ ಪಂಚಮಾಧಿಪತಿ ಪಂಚಮಾಧಿಪತಿ ಸ್ಟ್ರಾಂಗ್ ಇರಬೇಕು. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಒಂದು ಎರಡು ಮೂರು ನಾಲ್ಕು ಐದು. ಇಲ್ಲಿ ಪಂಚಮಾಧಿಪತಿ ಯಾರಾಗ್ತಾರೆ? ಶನಿ ಆಗ್ತಾರೆ. ಅದು ಪಂಚಮಾಧಿಪತಿ ಯಾರೇ ಇರಲಿ, ಇದು ಗ್ರಹ ಪಾಪಗ್ರಹ ಇರಲಿ ಶುಭಗ್ರಹ ಇರಲಿ, ಬಟ್ ಚೆನ್ನಾಗಿರ್ಬೇಕು. ಇಷ್ಟೇ ಇದು ಸಹ ಚೆನ್ನಾಗಿರ್ಬೇಕು, ಪೊಸಿಷನ್ ಚೆನ್ನಾಗಿರ್ಬೇಕು. ಐದನೇ ಮನಾಧಿಪತಿ ಯಾರಾಗ್ತಾರೆ? ಬುಧ. ಇದು ಇಲ್ಲಿ ಈ ಲಗ್ನಕ್ಕೆ ಐದನೇ ಮನಾಧಿಪತಿ ಶನಿ ಆಗ್ತಾನೆ. ಐದನೇ ಮನಾಧಿಪತಿ ತುಂಬ ಒಂದು ಪ್ರಬಲವಾಗಿರಬೇಕು. ಅಂದರೆ ಇಲ್ಲಿ ಉದಾಹರಣೆಗೆ ಇಲ್ಲಿ ಐದನೇ ಮನಾಧಿಪತಿ ಯಾರಾಗ್ತಾರೆ? ಒಂದು ಎರಡು ಮೂರು ನಾಲ್ಕು ಐದು ಶನಿ. ಇಲ್ಲಿ ಶನಿ ಇಲ್ಲೇ ಇದ್ದಾಗ ತುಂಬ ಸ್ಟ್ರಾಂಗ್ ಆಗ್ತಾರೆ. ಬಟ್ ಇಲ್ಲಿ ಶನಿಗೆ ಪಾಪಗಳ ದೃಷ್ಟಿ ಇರ್ಬೋದು ಅಥವಾ ಶತ್ರುಗಳ ಜೊತೆ ಇರಬಾರ್ದು. ಉದಾಹರಣೆಗೆ ಶನಿ ಇಲ್ಲಿದ್ದು ರವಿ ಜೊತೆ ಇರಬಾರ್ದು, ಯಾವುದೇ ಒಂದು ದೂಷಿತ ಆಗಿರಬಾರ್ದು ಪಂಚಮಾಧಿಪತಿ. ಪಂಚಮದಲ್ಲಿದ್ದಾಗ ಕೂಡ ಇದು ತುಂಬ ಚೆನ್ನಾಗಿರ್ತದೆ. ಮತ್ತು ಐದು ನಾಲ್ಕು ಹನ್ನೊಂದು ಎರಡು ಅಥವಾ ಏಳನೇ ಮನೆಯಲ್ಲಿರಬೇಕು ಪಂಚ ಪಂಚಮಾಧಿಪತಿ. ಪಂಚಮಾಧಿಪತಿ ಸ್ಟ್ರಾಂಗ್ ಇದ್ದು ಐದನೇ ಮನೆ, ನಾಲ್ಕನೇ ಮನೆ, ಹನ್ನೊಂದನೇ ಮನೆ, ಎರಡನೇ ಮನೆ, ಏಳನೇ ಮನೆಯಲ್ಲಿರಬೇಕು. ಉದಾಹರಣೆಗೆ ಇಲ್ಲಿ ಐದನೇ ಮನೆ, ಐದನೇ ಮನೆ ಅಧಿಪತಿ ಶನಿ. ಶನಿ ಎರಡನೇ ಮನೆಯಲ್ಲಿ, ಇಲ್ಲಿ ನಾಲ್ಕನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ, ಆಮೇಲೆ ಹನ್ನೊಂದನೇ ಮನೆಯಲ್ಲಿ ಮತ್ತು ಏಳನೇ ಮನೆಯಲ್ಲಿದ್ದರೆ ಒಳ್ಳೆಯ ಫಲ ಕೊಡ್ತದೆ. ನಂತರ ಗುರು ಸ್ಟ್ರಾಂಗ್ ಇರಬೇಕು. ಗುರುಗ್ರಹ ತುಂಬ ಸ್ಟ್ರಾಂಗ್ ಆಗಿ ಇರಬೇಕು. ಯಾಕಂದರೆ ಗುರುಗ್ರಹ ಹಣಕಾಸಿಗೆ ಕಾರಕವಾದಂಥ ಒಂದು ಗ್ರಹ ಗ್ರಹ ಆಗಿದೆ ಗುರುಗ್ರಹ. ನೀವೊಂದು ಅಕೌಂಟಿಂಗ್ ಅಕೌಂಟಿಂಗ್ ಫೀಲ್ಡಲ್ಲಿ ಬರೋದು ಆರ್ಥಿಕ ಒಂದು ಫೈನಾನ್ಸಿಯಲ್ ಟಾಪಿಕ್. ಆ ಕಾರಣ ಗುರು ಚೆನ್ನಾಗಿರಬೇಕು. ಗುರು ಗುರುಗ್ರಹ ತುಂಬ ಸ್ಟ್ರಾಂಗ್ ಆಗಿದ್ದು ಐದನೇ ಮನೆಗೆ ರಿಲೇಷನ್ ಹೊಂದಿರಬೇಕು. ಉದಾಹರಣೆಗೆ ಗುರು ಗುರು ಇಲ್ಲಿ ಇಲ್ಲಿ ಗುರುದನ್ನು ತಿಳ್ಕೊಳ್ಳಿ. ಗುರು ಇಲ್ಲಿ ಉಚ್ಚನಾಗ್ತಾನೆ. ಇದು ಲಗ್ನ, ಇದು ಪಂಚಮ ಭಾವ. ಗುರುವಿಗೆ ಗುರು ಪಂಚಮ ಭಾವಕ್ಕೆ ದೃಷ್ಟಿ ಬರಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಇಲ್ಲಿ ಒಂಬತ್ತನೇ ದೃಷ್ಟಿ ಬರ್ತದೆ ಗುರುವಿಗೆ. ಐದನೇ ಮನೆಗೆ ಗುರು ಸ್ಟ್ರಾಂಗ್ ಇದ್ದು ಐದನೇ ಮನೆಗೆ ಏನಾದರೂ ಒಂದು ಕನೆಕ್ಷನ್ ಇರಬೇಕು. ಇದಕ್ಕೆ ದೃಷ್ಟಿ ಇದ್ರೆ ಆಗ್ತದೆ. ಗುರು ಇಲ್ಲಿದ್ದರೂ ಕೂಡ ಆಗ್ತದೆ. ಐದನೇ ಮನೆಯಲ್ಲಿ ಕನೆಕ್ಷನ್ ಆಗಬೇಕು. ಅಥವಾ ನಾಲ್ಕು ಐದು ಏಳು ಹತ್ತು ಎರಡನೇ ಮನೆಯಲ್ಲಿ ಕೂಡ ಗುರು ಇದ್ದರೆ ಅದು ಕೂಡ ಚಾರ್ಟೆಡ್ ಅಕೌಂಟೆಂಟ್ ಯೋಗಕ್ಕೆ ಕಾರಣ ತುಂಬ ಸಾಧ್ಯತೆ ಇರ್ತದೆ. ನಂತರ ಬಂದುಬಿಟ್ಟು ಬುಧ, ಗುರು, ರಾಹು ತುಂಬ ಸ್ಟ್ರಾಂಗ್ ಇರಬೇಕು ಜಾತಕದಲ್ಲಿ. ಬುಧ ಗ್ರಹ, ಗುರು ಗ್ರಹ ಮತ್ತು ರಾಹು ಗ್ರಹ ತುಂಬ ಒಂದು ಸ್ಟ್ರಾಂಗ್ ಇರಬೇಕು. ಮತ್ತು ಬುಧ ಮತ್ತು ರಾಹು ಕನೆಕ್ಷನ್ ಇರಬೇಕು. ಬುಧ ಮತ್ತು ರಾಹುವಿನಿಗೆ ಕನೆಕ್ಷನ್ ಇದ್ದರೂ ಕೂಡ, ಬುಧ ಮತ್ತು ರಾಹು ಐದನೇ ಮನೆಗೆ ಕನೆಕ್ಷನ್ ಇದ್ದರೂ ಕೂಡ ಈ ಯೋಗ ಆಗುತ್ತೆ. ಇಲ್ಲ ಐದನೇ ಮನೆಯಲ್ಲಿ ಬುಧ ಮತ್ತು ಗುರು ಇದ್ದರೂ ಕೂಡ ಈ ಯೋಗ ಸಾಧ್ಯತೆ ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಇದ್ದು ಐದನೇ ಮನೇಲಿ ಇರಬೇಕು. ಲಗ್ನಾಧಿಪತಿ ಇಲ್ಲಿ ಬಂದುಬಿಟ್ಟು ಲಗ್ನಾಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾನೆ. ಶುಕ್ರ ಸ್ಟ್ರಾಂಗ್ ಇದ್ದು ಐದನೇ ಮನೇಲಿರಬೇಕು, ಆವಾಗ ಕೂಡ ಈ ಯೋಗ ಆಗ್ತದೆ. ಲಗ್ನಾಧಿಪತಿ ಪ್ರಬಲ ಆಗಿದ್ದು ಐದನೇ ಮನೇಲಿದ್ದರೂ ಕೂಡ ಆಗ್ತದೆ. ಆಮೇಲೆ ಲಗ್ನಾಧಿಪತಿ ಬಂದುಬಿಟ್ಟು ಪಂಚಮಾಧಿಪತಿ ಬಂದುಬಿಟ್ಟು ಐದನೇ ಮನೇಲಿದ್ದರೂ ಕೂಡ ಆಗುತ್ತೆ. ಪಂಚಮಾಧಿಪತಿ ಐದನೇ ಮನೇಲಿದ್ದರೂ ಕೂಡ, ಲಗ್ನದಲ್ಲಿದ್ದರೂ ಕೂಡ ಆಗುತ್ತೆ. ಪಂಚಮಾಧಿಪತಿ ಲಗ್ನದಲ್ಲಿದ್ದರೂ ಕೂಡ ಸಾಧ್ಯತೆ ಆಗುತ್ತೆ. ನಂತರ ಬಂದುಬಿಟ್ಟು ಐದನೇ ಮನೆಯ ಅಧಿಪತಿ ಗುರುವಾಗಿ ಬುಧ ರಾಹು ಹನ್ನೊಂದನೇ ಮನೆಯಲ್ಲಿದ್ದರೂ ಕೂಡ ಯೋಗ ಆಗುತ್ತೆ. ಇಲ್ಲಿ ಐದನೇ ಮನೆ ಅಧಿಪತಿ ಒಂದು ಎರಡು ಮೂರು ನಾಲ್ಕು ಐದು, ಐದನೇ ಮನೆ ಅಧಿಪತಿ ಬುಧ ಗುರುವಾಗಿ ಹನ್ನೊಂದನೇ ಮನೆಯಲ್ಲಿ ರಾಹು ಮತ್ತು ಬುಧ ಇರಬೇಕು. ಇದು ಕೂಡ ಚಾರ್ಟರ್ಡ್ ಅಕೌಂಟೆಂಟ್ ಯೋಗ ಆಗಲಿಕ್ಕೆ ಚಾನ್ಸ್ ಇರ್ತದೆ. ನಾನು ಹೇಳಿರುವಂಥ ಒಂದು ಇಷ್ಟು ಯೋಗಗಳಲ್ಲಿ ಒಂದು ಎರಡು ಮೂರು ಯೋಗಗಳಿದ್ದರೂ ಕೂಡ ಇದು ನಿಮಗೆ ಸಾಧ್ಯತೆ ಇರ್ತದೆ. ಬಟ್ ಜಾತಕದಲ್ಲಿ ಬುಧ ಸ್ಟ್ರಾಂಗ್ ಇರಬೇಕು. ಬುಧ ಮತ್ತು ಗುರು ತುಂಬ ಸ್ಟ್ರಾಂಗ್ ಇರಬೇಕು. ಯಾಕಂದರೆ ಬುಧ ಕಾಮರ್ಸ್ ಅಥವಾ ವಾಣಿಜ್ಯಕ್ಕೆ ಕಾರಕ, ಗುರು ಕೂಡ ಹಣಕಾಸಿನ ವಿಷಯಕ್ಕೆ ಕಾರಕ ಆಗ್ತಾನೆ. ಇದೆರಡು ಗುರು ಗ್ರಹಗಳು ತುಂಬ ಚೆನ್ನಾಗಿದ್ದು ಪಂಚಮಾಧಿಪತಿ ಲಗ್ನಾಧಿಪತಿ ಎಲ್ಲ ತುಂಬ ಚೆನ್ನಾಗಿರಬೇಕು. ಮತ್ತು ಐದನೇ ಮನಾಧಿಪತಿ, ನಾಲ್ಕನೇ ಮನಾಧಿಪತಿ, ಹನ್ನೊಂದನೇ ಮನಾಧಿಪತಿ, ಎರಡನೇ ಮನಾಧಿಪತಿ, ಏಳನೇ ಮನಾಧಿಪತಿ. ಇದು ಸಿ ಎ ಆಗುವಂಥ ಒಂದು ಯೋಗದ ಬೇಸಿಕ್ ಪಾಯಿಂಟ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಇದರ ಬಗ್ಗೆ ಬರ್ತದೆ, ಸಿ ಎ ಯೋಗ. ನಿಮಗೇನಾದ್ರು ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.